ಹಾ ದಕ್ಷ, ಬಾ.
ಹಾ. ಬಂದೆ.
ಎಂತ ಮಾಡ್ತಿದ್ದಿದ್ಯೋ?
ನಾನು ಮೊಬೈಲ್ ನೋಡಿ.
ಮೊಬೈಲ್ ನೋಡ್ತಾ ಇದ್ದಿದ್ಯಾ? ಗೊತ್ತಾತು, ನೀ ಸುಮ್ಮನೆ ಯಾವಾಗಿದ್ದೆ ಮೊಬೈಲಲ್ಲೇ ನೋಡ್ತಾ ಇದ್ದೆ, ನಂಗೆ ಗೊತ್ತಾತು.
ಅಜ್ಜಿ, ನಂಗೀಗ ಮೊಬೈಲ್ ನೋಡಿ ಸಾಕಾಯ್ತು.
ಹ್ಞೂ.
ನಂಗೂ ಒಂದು ಐಡಿಯಾ ಬಂತು.
ಹಾಂ, ಈಗ ಒಂದು ಕೆಲಸ ಮಾಡ್ತೇನೆ ನಾನು.
ಅಲ್ಲ ತಡಿ, ನನ್ನ ಐಡಿಯಾ ಇರ್ತ.
ಏನು?
ನೀನು ಕ್ವಶನ್ ಹೇಳ್ತ, ನಾ ಆನ್ಸರ್ ಇರ್ತ.
ಹಾಂ, ಹಾಗೆ ಹಂಗ ಸಮ್ಮ ಕೂತ್ಕ.
ಹಾಂ.
ನಿನ್ನೆ ನಿನ್ನ ಫ್ರೆಂಡ್ ಕರ್ಕ ಬಂದಿದ್ಯಲ್ಲ ನೀನು,
ಹಾ.
ಆಗ ಅವನ ಯಾರ ಮಗನು?
ವಿಶ್ವಸುಂದರಿನ ಮಗ.
ವಿಶ್ವಸುಂದರಿ ಅಂದ್ರೆ ಐಶ್ವರ್ಯ ರಾಯ್ ಮಗನ?
ಏ ಇಲ್ಲ, ಅವನ ಅಪ್ಪನ ಹೆಸರು ವಿಶ್ವ, ಅವನ ಅಮ್ಮನ ಹೆಸರು ಸುಂದರಿ.
ಹಾ. ಓ, ಅದಕ್ಕೆ ವಿಶ್ವಸುಂದರಿ ಮಗ ಆಗ್ಬಿಟ್ನವ.
ಹಾ.
ಓಹೋ, ನೀ ಕರೆಂಟ್ ನೋಡಿದ್ಯೇನಾ?
ಹಾ ಹೌದು.
ಕರೆಂಟ್ ಯಾವ್ದ್ರಿಂದ ಮಾಡ್ತವಾ?
ನೀರಿಂದ.
ನೀರಿಂದ ಎಂತಕ್ ಮಾಡ್ತಾ?
ಎಂತಿಕಂದ್ರೆ ಸ್ನಾನ ಮಾಡಕರಿ ಶಾಕ್ ಆಗಲಾಗ ಅಂತ.
ಅಯ್ಯೋ ಹೌದಾ? ನೀನು ಡಾಕ್ಟರ್ ಆಪರೇಷನ್ ಮಾಡ್ತಾ ಇರೋದು ನೋಡಿದ್ಯಾ?
ಹಾ.
ಆಪರೇಷನ್ ಮಾಡಕರ್ಕ ಮಾಸ್ಕ್ ಹಾಕತ್ವಲ್ಲ, ಎಂತ ಕೇಳು.
ಎಂತಿಕಂದ್ರ ಆಪರೇಷನ್ ಫೇಲ್ ಆದಾಗ ಯಾರು ಮಾಡಿದಂತ ಗೊತ್ತಾಗಲಾಗ ಅದಕ್ಕೆ.
ಹಾ. ಹಾ. ಓಹೋ, ಅದಕ್ಕೂ ಮಾಸ್ಕ್ ಹಾಕೋತ, ನಂಗೆ ಗೊತ್ತೇ ಇಲ್ಲಿಯಾಗಿತ್ತು ಮಾರೇಯ.
ಆ.
ನೀನು
ಆ.
ಒಂದು ವಾರದಿಂದ ಸ್ಕೂಲಿಗೆ ಹೋಗಿಲ್ಯಲ್ಲ, ಆರಾಮಿಲ್ಲ ಹೇಳಿ.
ಹಾ ಹೌದು.
ಡಾಕ್ಟರ್ ಸರ್ಟಿಫಿಕೇಟ್ ತಗೊಬಂದ್ರಾ?
ಇಲ್ಲ.
ಮತ್ತೆ ಕೇಳಲು ಹೋಗಿದ್ಯಾ ನೀನು?
ಹಾ, ನಾ ಕೇಳಿದ್ದೆ.
ಹಾಂ.
ಅವನು ಹೇಳ್ದ, ಏ ನಾ ಕೊಡೋದಿಲ್ಲ ಅಂತ.
ಹಾಂ. ಎತಕ್ಕೆ?
ಎಂತಿಕಂದ್ರ
ಹಾಂ.
ಅವನು ಹೇಳ್ದ, ನಾ ಕಷ್ಟಪಟ್ಟಿರೋ ಸರ್ಟಿಫಿಕೇಟ್ ನಿಂಗೆಂತ ಕೊಡು ಅಂತ.
ಹಾಂ. ಓ ಅಯ್ಯೋ, ಹಂಗೆ ಹೇಳ್ಬಿಟ್ನ ಡಾಕ್ಟ್ರ?
ಆ.
ಓ, ನಿನಗೆ ಕನ್ನಡದ ಒಂದೆರಡು ಬತ್ತಾ?
ಹಾ ಹೌದು.
ಒಂದಿದ್ದು ಹತ್ತುವರೆಗೆ ಹೇಳಂಗಾರೆ.
1 2 3 5 6 7 8 9 10.
ಮತ್ತು ನಾಲ್ಕು ಹೇಳಿದ್ದೆ ಇಲ್ಲ.
ಎಂದಿಕಂದ್ರ ನಿನ್ನೆ ನ್ಯೂಸ್ ಪೇಪರ್ದಲ್ಲಿ 4 ಸಾವು ಅಂತ ಇದ್ದಿತ್ತು.
ಹಾಂ. ಅಯ್ಯೋ ದೇವ, ನಾಲ್ಕು ಸತ್ತೋಜೋಳು ಹೇಳಿದ್ದೆ ಇಲ್ಲ ನೀನು?
ಆ.
ಒಲ್ಲಿ ನಾಲ್ಕು ಜನ ಸತ್ತಿದ್ದವಳು ಕೊಟ್ಟಿದ್ದು, ನಂಬರ್ ನಾಲ್ಕು ಸತ್ತಿದ್ದವಳು ಅಲ್ಲ ಮಾರಾಯ.
ಆ.
ನೀ ಅಂತೂ ಬಿಡ, ಯಾವುದೋ ತಗೊಂಡು ಯಾವುದಕ್ಕೆಲ್ಲ ಹಾಕ್ತೆ.
ಹ್ಮ್.
ನೀನೇ ನಾನು ಹಿಂಗೆ 1,000 ರೂಪಾಯಿ ಕೊಟ್ಟಿದ್ದೆ ಹೌದಾ?
ಹಾ.
ಎಂತ ಮಾಡಿದೆ?
ಏ ನೀನೇ ಹೇಳ್ದ, ಒಂದ್ ಸಂಸಾರದಲ್ಲಿ 1,000 ಹೋಗ್ತು 1,000 ಬತ್ತು ಅಂತ ನೀನೇ ಹೇಳಿದ, ಹೇಳಲಾಗಂತ ನೀನೇ ಹೇಳಿದ.
ಅಯ್ಯೋ, ಹಂಗೆ ಹೇಳಲಿಲ್ಲ ನಾನು.
ಆ.
ಸಂಸಾರದಲ್ಲಿ ಮಾತುಗಳು ಸಾವಿರ ಬತ್ತು ಸಾವಿರ ಹೋಗ್ತು, ಯಾರಿಗೂ ಹೇಳಲ್ಲ ಹೇಳಿದ್ದೆ.
ಆ.
ನೀ ತಗೊಂಡೋಗಿ ದುಡ್ಡು ತಗೊಂಡು ಅದು ಎಂತ ಮಾಡ್ದೆ ಕೇಳಿದ್ರೆ ಅದನ್ನು ನಂಗೆ ಹೇಳ್ತೀಯಾ?
ಆ.
ತಾಡೆ ನಿನಗೆ.
ಆ.
ನೀನು ಸ್ಕೂಲಿಗೆ ಹೋಗ್ಲಿಲ್ಲಲ್ಲ ಒಂದು ವಾರದಿಂದ, ಎಂತಕ್ಕೆ?
ಎಂತಕಂದ್ರ ನೀನೇ ಹೇಳ್ದ, ನೀನು ಯಾವ ಜಾಗಕ್ಕೆ ಹೋಗಿದ್ದೆ, ಪದೇ ಪದೇ ಹೋಗಲಾಗಂತ ನೀನೇ ಹೇಳಿದ.
ಹಾಂ. ಅಯ್ಯೋ, ನಾ ಅದಕ್ಕಲ್ದ ಸ್ಕೂಲಿಗೆ ಪದೇ ಪದೇ ಹೋಗಲಾಗ ಹೇಳಿಲ್ಲ.
ಆ.
ಪಕ್ಕದ ಮನೆಗೆ ಪದೇ ಪದೇ ಹೋಗಲ್ಲ, ಹೋದ ಜಾಗಕ್ಕೆ ಪದೇ ಪದೇ ಹೋಗಲಾಗ ಮರ್ಯಾದೆ ಇರ್ತಿಲ್ಲ ಹೇಳಿದ್ದೆ.
ಆ. ನೀ
ಸ್ಕೂಲಿಗೆ ಹೇಳಿದ್ದಾನ ತಗೊಂಡು ಸ್ಕೂಲಿಗೆ ಹತ್ಯಾ ನೀನು?
ಆ. ನೀನೇ ಹೇಳಕ್ಕಾಗಿತ್ತು ಪಕ್ಕದ ಮನೆ ಅಂತ.
ಹಾಂ ಹಾಂ, ನೀ ಜೋರಿದ್ಯೋ. ಅದ ಈ ಅಂಗಿ ಯಾವ ತಕೊಂಡ್ಯೋ ಮರಿಯ? ಚಲೋ ಇದ್ದಲೋ. ಇದು ಕಲರ್ ಬಿಡ್ತಾ? ಕಲರ್ ಹೋಗ್ತಾ ಇದು?
ಏ, ಕಲರ್ ಹೋಗೋದಿಲ್ಲ, ಬಕೆಟ್ ಒಳಗ್ ಬಿಡ್ತೋ.
ಓಯ್ಯೋ ಅಯ್ಯೋ, ಹೌದಾ? ಬಾಕೆಟ್ ಕಲರ್ ಬಿಡ್ತಾ?
ಹಾ.
ಅದು ಸಪ್ಪಳದಂಗೆ ಹೊರಗೆ ಬಾಗಿಲು ಬಿಡ್ದಂಗೆ ನೀ ಕೇಳ್ತಾ?
ಹ್ಮ್.
ಅಯ್ಯೋ, ಹಂಗಾರೆ ನಿನ್ನೆ ನೀ ಶಾಲೆಗೆ ಹೋಜಿಲ್ಯಲ್ಲ, ನಿನ್ನ ಟೀಚರ್ ಬಂದರು.
ಆ.
ನೀವು ಹೋಗು, ಒಳಗೆ ಹೋಗು ಮರಿಯ, ನಾ ಎಂತಾರು ಹೇಳಿ ಕಳಿಸ್ತೆ, ಹೋಗೊಳಗೆ.
ಆ. ಏ, ನೀ ಹೋಗವು.
ನಾ ಎಂತಕ್ಕೆ ಹೋಗವ?
ಎಂತಕ್ಕಂದ್ರೆ ನನ್ನ ಟೀಚರಿಗೆ ಹೇಳಿದ ನಮ್ಮ ಅಜ್ಜಿ ಸೀರಿಯಸ್ ಅಂತ.
ಅಯ್ಯೋ, ನಂಗೆ ಸೀರಿಯಸ್ ಹೊಳಿಕಿದ್ಯಾ?
ಹಾ.
ಮುಗ್ದೇ ಹೋತು ನಿನ್ನ ಕಟ್ಕನ್ ಕಾಲ.
ಬೇಗ ಹೋಗು, ಬೇಗ ಹೋಗು.
ಅಯ್ಯೋ ಅಯ್ಯೋ, ನಾ ಹೋಗ್ತು ಹಂಗಾರೆ.
ನಾ ಬಾಗಿಲು ತೆಗಿತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.